ಒಮ್ಮೆ ಒಂದು ಹಳ್ಳಿಯಲ್ಲೊಂದು ಬಡ ರೈತನಿದ್ದ. ಅವನಿಗೆ ಒಂದು ಒಳ್ಳೆಯ ಹಸು ಇತ್ತು. ದಿನಾಲೂ ಹಸುವಿನಿಂದ ಮುಚ್ಚಳವನ್ನು ರಕ್ಷಿಸಿ ತನ್ನ ಕುಟುಂಬಕ್ಕೆ ದೇಹವನ್ನು ಬಲಪಡಿಸಲು ಹಾಲು ಕೊಡುತ್ತಿದ್ದ. ಆದರೆ ಆ ಹಸುವಿಗೆ ಕಾಯಿಲೆ ಬಂದು ಹಾಲು ಕೊಡುವುದು ನಿಲ್ಲಿಸಿತು. ಬಡ ರೈತನಿಗೆ ದುಃಖವಾಯಿತು. ತನ್ನ ಕುಟುಂಬದ ಭವಿಷ್ಯದ ಬಗ್ಗೆ ಆತಂಕಗೊಂಡು ಹಸುವನ್ನು ಮಾರಲು ನಿರ್ಧರಿಸಿದ. ಹಸುವನ್ನು ಮಾರಲು ಹಳ್ಳಿಯ ಮಾರುಕಟ್ಟೆಗೆ ಕೊಂಡೊಯ್ದ. ಅಲ್ಲಿ ಒಬ್ಬ ವ್ಯಾಪಾರಿ ಬಂದು ಹಸುವಿನ ಬೆಲೆ ಕೇಳಿದ. ಆದರೆ ರೈತನು ಹಸುವಿನ ಕಾಯಿಲೆ ಬಗ್ಗೆ ಸುಳ್ಳು ಹೇಳಿದ. ವ್ಯಾಪಾರಿ, "ಹಸು ಆರೋಗ್ಯವಾಗಿದೆಯೇ? ರೈತ: ಹೌದು, ಇದು ತೀರಾ ಆರೋಗ್ಯಕರ ಹಸು. ವ್ಯಾಪಾರಿ ಅದರ ಮೇಲ್ನೋಟಕ್ಕೆ ಆಧಾರವಾಗಿ ಬೆಲೆ ಕೊಟ್ಟು ಹಸುವನ್ನು ಕೊಂಡುಕೊಂಡ. ಆದರೆ ಕೆಲವು ದಿನಗಳ ನಂತರ ವ್ಯಾಪಾರಿಗೆ ಹಸುವಿನ ಕಾಯಿಲೆ ಗೊತ್ತಾದಾಗ ಅವನು ರೈತನ ಮೇಲೆ ಕೋಪಗೊಂಡ. ಅವನಿಂದಲೇ ದೊಡ್ಡ ಪಾಠ ಸಿಕ್ಕಿತು. ಸುಳ್ಳಿನಿಂದ ತಾತ್ಕಾಲಿಕ ಲಾಭ ಸಾಧಿಸಿದರೂ ದೀರ್ಘಕಾಲಿಕ ಹಾನಿ ಆಗುತ್ತದೆ. ರೈತ ತಪ್ಪು ಅರ್ಥಮಾಡಿಕೊಂಡು ಕೃತಜ್ಞತೆ ಎಲ್ಲರಿಗೂ ನಿಸ್ವಾರ್ಥದಿಂದ ವರ್ತಿಸಲು ತೀರ್ಮಾನಿಸಿದ.
ಸತ್ಯ ಮತ್ತು ಪ್ರಾಮಾಣಿಕತೆ ಯಾವಾಗಲೂ ಬದುಕಿನ ಶ್ರೇಷ್ಠ ಮಾರ್ಗ.